ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತನ ಪ್ರತಿ ಹೆಕ್ಟೇರ್ಗೆ NDRF ಹಾಗೂ SDRF ಪ್ರಕಾರ 17,000 ರೂಪಾಯಿಗಳನ್ನು ನೀಡುವಂತೆ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಳ್ಳಾರಿ ಸರ್ಕಾರಕ್ಕೆ ಒತ್ತಾಯಿಸಿದರು. ರವಿವಾರ ಪಟ್ಟಣದ ರೈತ ಸಂಘದ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಈಗಾಗಲೇ ರೈತ ಸಂಘದ ಆಗ್ರಹದಂತೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ಕೇಳಲಾಗಿದೆ. ಆದರೆ ಸರ್ಕಾರ ಈ ಹಿಂದೆ 2,000 ರೂಪಾಯಿಗಳನ್ನು ರೈತರ ಖಾತೆಗೆ ಹಾಕಲಾಗಿತ್ತು. ಸದ್ಯ ರೈತರ ಖಾತೆಗೆ 8,000 ರೂಪಾಯಿ ಹಾಕಲಾಗುತ್ತದೆ. ಅದರಲ್ಲಿ ಹಿಂದೆ ಹಾಕಲಾದ 2,000 ರೂಪಾಯಿಗಳನ್ನು ಹಿಂಪಡೆದು 6,000 ರೂಪಾಯಿಗಳನ್ನು ಹಾಕಲಾಗುತ್ತದೆ ಎಂದರು.
ತಗೊಂಡು ನೀನು 40 ತಗೊಂಡ್ರೆ ಹೋಗ್ತಾರ. ಹಂಗಾರೆ ಎಲ್ಲವೂ ಹಂಗೆ ಮಾಡಲಿ. NDRF norm ಪ್ರಕಾರ, SDRF norm ಪ್ರಕಾರ ಹೋದ ವರ್ಷ 13,600 ಒಂದು ಹೆಕ್ಟರ್ಗೆ ಹಾಕಿ ಈಗ 8,500 ಹಾಕ್ತೇವೆ ಅನ್ನೋದು ಇದು ಯಾವ ನ್ಯಾಯ? 8,500 ಲಾಸ್ಟ್ ಇವ್ರೇನು 8,500 ಹಾಕ್ತಾರ, ಇದು NDRF norm. SDRFನ 8,500 ಸೇರಿಸು ಒಂದು ಹೆಕ್ಟರ್ಗೆ. ಸೊ ಅಲ್ಲಿಗೆ 17,000 ಆಕೈತಿ, ನಮಗೆ ಸರಿ ಆಕೈತಿ. 17,000 ಕೊಡಲಿ, ನಾವು 25,000 ಕೊಡ್ರಿ ಎಕರೆಕ್ಕ ಅಂತೇಳಿ, ಹೆಕ್ಟ್ರಿಗೆಲ್ಲ ಎಕರೆಕ್ಕೆ 25,000 ಕೊಡ್ರಿ ಅಂತೇಳಿ 18,000 ಜನ ಹಾವೇರಿ ಜಿಲ್ಲೆಯ ರೈತರು ಮನವಿ ಕೊಟ್ಟರು. ಆ ಮನವಿಗೆ ಸರಿಯಾದ ಉತ್ತರ ಇಲ್ಲ. ಮೊನ್ನೆಲ್ಲೋ ಸಿದ್ದರಾಮಣ್ಣವ್ರು ಮಾತಾಡೋ ಹೊತ್ನ್ಯಾಗ ಹೇಳ್ತಾರ, ನಮ್ಗೆ ಯಾರ ರೈತರು ಅರ್ಜಿನ ಹಾಕಿಲ್ಲ, ಯಾರ ರೈತರು ಬರ ಪರಿಹಾರನ ಕೇಳಿಲ್ಲ ಅಂತ. ಅವ್ರ ಸ್ಟೇಟ್ಮೆಂಟ್ ಹೇಳೋದು ನೋಡಿದ್ರೆ ನಾಚಿಕೆ. 18,000 ಜನ ಒಂದೇ ದಿವಸಕ್ಕೆ ಅರ್ಜಿ ಕೊಟ್ಟವಿ, ಎಕರೆಗೆ 25,000 ಕೊಡ್ರಿ ಅಂತೇಳಿ. ಅದನ್ನ ಅವ್ರಿಗೂ 2 ಸಲ ಪರ್ಸನಲ್ ಮನವಿ ಕೊಟ್ಟವಿ ಇಲ್ಲಿ ಹಾವೇರಿಗೆ ಬಂದಾಗ. ಇಷ್ಟಾಗಿಯೂ ಹಂಗೆ ಮಾತಾಡ್ತಾರೆ ಇವರು. ಚುನಾವಣೆ ಗುಂಗಿನಾಗಿರೋದ್ರಿಂದ ಇವ್ಯಾವ ಇವ್ರ ಲೆಕ್ಕಕ್ಕೆ ಬರ್ತಾ ಇಲ್ಲ. ಆ ಚುನಾವಣೆಯ ಗುಂಗಿನಿಂದ ಹೊರಗೆ ಬಂದು ವಿಚಾರ ಮಾಡಲಿ. ಹೋದ ಸಲ ಅತಿವೃಷ್ಟಿ ಆದಾಗ 13,600 ಕೊಟ್ಟಂತ ಒಂದು ಹೆಕ್ಟರ್ಗೆ 13,600 ಕೊಟ್ಟಂತ ಸರ್ಕಾರ ಈಗ 8,500 ಕೊಟ್ಟ, ಇದು ಯಾವ ನ್ಯಾಯ? ಅದಕ್ಕೆ ಇವರು 8,500ಕ್ಕೆ 8,500 ಆ್ಯಡ್ ಮಾಡಿದ್ರ ಅಲ್ಲಿಗೆ 17,000 ಆಕತಿ. 17 17 34,000 ರೂಪಾಯಿ ಒಂದು ಹೆಕ್ಟ್ರಿಗೆ ಬರ್ತೈತಿ. 2,000 ರೂಪಾಯಿ ಅವಾಗ ಕಟ್ ಮಾಡಲಿ ಅವಾಗ. ಈಗ ಕೊಡ 8,500ದಾಗ 2,000 ಕಟ್ ಮಾಡ್ತಾರಂತ ಆರ್ಡರ್ ಬಂದೈತಿ. ನಿಮ್ಗೆಲ್ಲರಿಗೆ ಆರ್ಡರ್ ಆಗ್ತದೆ 2,000 ಕಟ್ ಮಾಡೋದು. ಮತ್ತು NDRF ಮತ್ತು SDRF norms ಏನದಾವ ಅನ್ನೋದು ಅವು ಎರಡು ಆರ್ಡರ್ ತಗೊಂಡು ಇವತ್ತಲ್ಲಿ ಪ್ರಿಂಟ್ ಇರಲಿಲ್ಲ, ಯಾವ ಚಾಲೂ ಇರಲಿಲ್ಲ, ಹಂಗ ಬಂದಲ್ಲಿ ಆ ಮೂರು ಆರ್ಡರ್ ನಿಮಗೆ ಹಾಕ್ತದೆ ಎಲ್ಲ ಪೇಪರ್ನಲ್ಲಿ, ನೀವು ನೋಡ್ರಿ. ಅವ್ರ ನಾರ್ಮ್ಸ್ ಪ್ರಕಾರ 8,500 ಒಂದು ಹೆಕ್ಟ್ರಿಗೆ, 8,500 ಒಂದು ಹೆಕ್ಟ್ರಿಗೆ, 2 ಹೆಕ್ಟರ್ ಮೀರು 2 ಹೆಕ್ಟ್ರಿಗೆ ಕೊಡಬೇಕು. ಅವ್ರು 8.5 ಹಾಕಿದ್ರೆ ಇವ್ರು 8.5 ಹಾಕಬೇಕು. ಅಲ್ಲಿ ನಮಗೆ 34,000 ರೂಪಾಯಿ 2 ಹೆಕ್ಟ್ರಿಗೆ ಬರ್ತಿತ್ತು. ಇವರು ಬರೇ 8,500 ಕೊಡೋದ್ರಿಂದ ನಮಗೆ ರೈತರಿಗೆ ಅನ್ಯಾಯ ಮಾಡ್ದಂಗೆ ಆಕತಿ. ಮೊದಲು ಹೋದ ವರ್ಷಕ್ಕಿಂತ ಈ ವರ್ಷ ಕಡಿಮೆ ಕೊಟ್ಟಂಗೆ ಆಕತಿ. ಇಷ್ಟು ಕೊಟ್ಟಾಗಿನೂ ನಾ ದುಡ್ಡು ಕೊಟ್ಟೆ, ನಾ ದುಡ್ಡು ಕೊಟ್ಟೆ ಅಂತ ಇನ್ನೂ ಮಾತಾಡ್ತಾ ಇದಾರೆ. ಅದಕ್ಕೆ ನನಗೆ ಅದು ಬಂದಾಗಬೇಕು. ನಮಗೆ 6 ತಿಂಗಳು, ಇವತ್ತಿಗೆ ಬರಗಾಲ ಅನೌನ್ಸ್ ಆಗಿ 8 ತಿಂಗಳಾಯ್ತು. 6 ತಿಂಗಳ ಹಿಂದೆ ಕೊಡುವಂತಹ ದುಡ್ಡನ್ನು ಈಗ ಹಾಕಕತ್ತಾರ. ಅದು ನಾಳೆ ಹಾಕ್ತೇವೆ ಅಂತಾರ. ಈಗ ಹಾಕೋ ಹೊತ್ನ್ಯಾಗ ಅರ್ಧ ಹಾಕ್ಬೇಡ್ರಿ, ನಮಗೆ ಪೂರ್ತಿ ಇಬ್ಬರು 8.5 8.5 17,000 ಮಾಡಿ 2 ಹೆಕ್ಟರ್ ಮಟ್ಟ ಕೊಡ್ರಿ ಅನ್ನೋದು ನಮ್ಮ ಒತ್ತಾಯ.
ಈ ಸಂದರ್ಭದಲ್ಲಿ ತಾಲೂಕಾ ಹಸಿರು ಸೇನೆ ಅಧ್ಯಕ್ಷ ಗಂಗಣ್ಣ ಎಲಿ, ರೈತ ಮುಖಂಡ ರುದ್ರಗೌಡ ಕಾಡನಗೌಡ, ಚಿಕ್ಕಪ್ಪ ಛತ್ರದ್, ಕೆವಿ ದೊಡ್ಡಗೌಡ್ರ, ಮೌನೇಶ್ ಬಡಿಗೇರ್, ಪ್ರಕಾಶ್ ಸಿದ್ದಪ್ಪನವರ್ ಸೇರಿದಂತೆ ಇತರರು ಇದ್ದರು. News desk, Raita Dhwani news.